ಅಂದು ಸಂಜೆ ನಾಲ್ಕು ಗಂಟೆಯಾಗಿತ್ತು. ಗೌತಮ್ ಈ ದಿನದ ಮೀಟಿಂಗ್ನಲ್ಲಿ ಸರಿಯಾಗಿ ಭಾಗವಹಿಸಿರಲಿಲ್ಲ. ಚಂದನ ಅವನಿಗಾಗಿ ಗುಂಗಾಗಿ ಕಾಡಿಬಿಟ್ಟಿದ್ದಳು. ಅವಳೇನಾದರೂ ಎದುರಿಗೆ ಕೈಗೆಟುಕುವಂತೆ ಸಿಕ್ಕರೆ ನಾಲ್ಕು ಬಾರಿಸಿಬಿಡ್ಬೇಕು ಎಂದುಕೊಂಡವನು ಆ ದಿನ ಬೇಕಾಗಿದ್ದ ಯಾವುದೋ ಫೈಲ್ ಮನೆಯಲ್ಲಿ ಬಿಟ್ಟಿದ್ದರಿಂದ ತನ್ನ ಪಿ ಎ ಜೊತೆ ದೀಪಾಂಜಲಿ ಕಡೆ ಹೊರಟಿದ್ದ. ತಲೆಸಿಡಿತ ಇನ್ನೂ ಕಮ್ಮಿಯಾಗದ ಕಾರಣ ತನ್ನ ಪಿ ಎ ಕೈಗೆ ಫೈಲ್ ಕೊಟ್ಟು ಕಾರಲ್ಲೇ ಹೋಗಿ ಎಂದು ಕಳುಹಿಸಿಕೊಟ್ಟ. ನಂತರ ತಾನೇ ಒಂದು ಕಾಫಿ ಮಾಡಿ ಕುಡಿದು ಸ್ವಲ್ಪ ಸಮಯ ತೋಟದಲ್ಲಿ ಓಡಾಡಿದರೆ ತಲೆಸಿಡಿತ ಕಡಿಮೆ ಆಗಬಹುದು ಎನಿಸಿ ತೋಟಕ್ಕೆ ಬಂದಿದ್ದ. ಚಂದನ, ಅಂಕಲ್ ಕೆಲವೊಂದು ಗಿಡಗಳನ್ನು ಕೆಲವೊಂದು ಹೂಗಿಡಗಳ ಬೀಜಗಳನ್ನು ಕೊಡುತ್ತೇನೆ ಎಂದಿದ್ದರು. ತೆಗೆದು ಇಟ್ಟಿರಬಹುದೇನೋ ಎಂದುಕೊಂಡು ಬಂದಿದ್ದಳು. ಒಳಬಂದವಳ ನೋಟ ಗಿಡದಲ್ಲಿ ಅರಳಿದ ಬೆಟ್ಟದ ತಾವರೆ ಹೂ ಕಡೆಗಿತ್ತು. ನೋಡುತ್ತಲೇ ಹೂವಿಗಿಂತ ಸುಂದರವಾಗಿ ಅವಳ ಮುಖ ಅರಳಿತು. ಮೈಮರೆತು ನೋಡುತ್ತಾ ನಿಂತಳು. ಕೆಲ ಕ್ಷಣಗಳಲ್ಲಿ ಯಾರು ನೀನು ಎಂದು ಕೇಳಿದ್ದ ಗಡಸು ದನಿಯೊಂದು ಕೇಳಿ ಬೆಚ್ಚಿ ದನಿ ಬಂದ ಕಡೆ ನೋಡಿದಳು. ಮುಖದ ತುಂಬ ಉರಿಯುವ ಕೋಪ ಹೊತ್ತು ನಿಂತಿದ್ದ ಗೌತಮ್. ಕೇಳಿದ್ದು ಅರ್ಥ ಆಗ್ಲಿಲ್ವಾ? ಯಾರು ನೀನು? ನಿಂಗೇನು ಇಲ್ಲಿ ಕೆಲ್ಸ ಎಂದು ಅಬ್ಬರಿಸಿದ. ಅವನ ಕೋಪದಲ್ಲಿ ಉರಿಯುತ್ತಿದ್ದ ಮುಖವನ್ನು ದಿಟ್ಟಿಸಲಾರದೆ ತುಂಬಿದ ಕಂಗಳ ನೀರು ಕೆನ್ನೆ ಮೇಲೆ ಇಳಿದಿತ್ತು. ನಾನೇನು ತಪ್ಪು ಮಾಡಿದ್ದೆ ಎನಿಸುತ್ತಲೇ ಮತ್ತೊಮ್ಮೆ ಅವನು ಗೆಟ್ ಔಟ್ ಎಂದು ಕೂಗುತ್ತಲೇ ಅಷ್ಟರಲ್ಲಿ ಮಹೇಂದ್ರ ಅವರು ಅಲ್ಲಿಗೆ ಬಂದರು. ಅವರಿಗೆ ಅಲ್ಲಿ ಕಂಡದ್ದು ಬಿಕ್ಕಳಿಸಿಕೊಂಡು ಅಳುತ್ತಾ ಹೋದ ಚಂದನ. ಈಗ ಗೌತಮ್ ದೃಷ್ಟಿ ಹರಿದದ್ದು ತಾತನ ಕಡೆ. ಆ ಹುಡುಗಿ ಇಲ್ಲಿಗೇಕೆ ಬಂದಿದ್ದಳು? ಏನು ನಡೀತಾ ಇದೆ ಎಂದು ಕೇಳಿದ. ಅವರು ಮೌನದಿ ನಿಂತಾಗ, ನಿಮ್ಮ ಪರ್ಮಿಷನ್ ಇಲ್ಲದೆ ವಾಚ್ಮ್ಯಾನ್ ಅಷ್ಟು ಸುಲಭವಾಗಿ ಅವಳನ್ನು ಒಳಗೆ ಬಿಡುವುದಿಲ್ಲವೆಂದು ತಿಳಿಸಿ ಒಳಗೆ ನಡೆದ. ಮಹೇಂದ್ರರಿಗೆ ಮೊಮ್ಮಗನ ಮೇಲೆ ತುಂಬ ಕೋಪ ಬಂದಿತ್ತು. ಸದಾಕಾಲ ನಗುತ್ತಾ ಯಾರ ಮನಸ್ಸಿಗೂ ನೋವು ಮಾಡದ ಹುಡುಗಿಯ ಕಣ್ಣಲ್ಲಿ ಕಣ್ಣೀರು ತರಿಸಿದನಲ್ಲ ಎಂದು ಬಿಕ್ಕಿ ಅಳುತ್ತಿರುವ ಚಂದನಳ ಮುಖ ಕಣ್ಮುಂದೆ ಬರುತ್ತಲೂ ಮಹೇಂದ್ರರಿಗೆ ತುಂಬ ಬೇಜಾರಾಯಿತು. ರಾತ್ರಿ ಹತ್ತು ಗಂಟೆಗೆ ಕೃಷ್ಣ ಅವರು ಬಂದಿಳಿದರು. ಪದ್ಮ ಅವರು ಭಾವನ ಕುಶಲಕ್ಷೇಮ ವಿಚಾರಿಸಿಕೊಂಡು ಹಾಗೆ ಚಂದನ ಮಲಗಿದ್ದಾಳೆ, ಬೆಳಿಗ್ಗೆ ಮಾತನಾಡಿದರೆ ಆಯಿತು ಎನ್ನುತ್ತಾ ಫ್ರೆಶ್ ಆಗಿ ಬರುವಂತೆ ಹೇಳಿದ್ದರು. ಮಗಳ ಮುಖವನ್ನು ಈಗಲೇ ನೋಡಬೇಕೆನಿಸಿದರೂ ಮಲಗಿರುವ ಮಗುವನ್ನು ಯಾಕೆ ಎಚ್ಚರಿಸಬೇಕು ಎಂದು ಸುಮ್ಮನಾದರು. ಪ್ರಯಾಣದ ಆಯಾಸದಿಂದ ಊಟ ಮಾಡಿದ ತಕ್ಷಣ ಮಲಗಲು ಹೊರಟರು. ಬೆಳಗಿನ ಆರು ಗಂಟೆಗೆ ಹೊರಡುವುದು ಎಂದು ಮೊದಲೇ ನಿಶ್ಚಯಿಸಿದ್ದರು. ಇತ್ತ ರೂಮಿನಲ್ಲಿ ಮಿತ್ರ ಮಲಗಿದ್ದರೂ ಚಂದನ ಕಾರಣ ಯೋಚಿಸುತ್ತಾ ಮೆಲ್ಲಗೆ ಅಳುತ್ತಲೇ ಕುಳಿತಿದ್ದಳು.
ಅವಳಿಗೆ ಇದುವರೆಗೂ ಯಾರೂ ಬೈದಿರಲಿಲ್ಲ. ಅವಳ ಹತ್ತಿರ ಒರಟಾಗಿ ಮಾತನಾಡಿರಲಿಲ್ಲ. ಅವಳನ್ನು ನೋಡಿದರೆ ಯಾರಿಗೂ ದನಿ ಎತ್ತಿ ಮಾತನಾಡಬೇಕು ಎಂದು ಸಹ ಅನಿಸಿರಲಿಲ್ಲ. ಮೊದಲ ಬಾರಿ ಗೌತಮ್ ಅವಳಿಗೆ ಶಾಕ್ ನೀಡಿದ್ದ. ಚಂದನ ಮೈಂಡ್ ಪೂರ್ತಿ ಬ್ಲ್ಯಾಂಕ್ ಆಗಿತ್ತು. ಅವರು ಯಾರು, ನನ್ನ ಯಾಕೆ ಬೈದ್ರು, ನಾನೇನು ತಪ್ಪು ಮಾಡಿದೆ ಎಂದು ಯೋಚಿಸಿ ಯೋಚಿಸಿ ಕಣ್ಮುಚ್ಚಿದರೂ ಗೌತಮ್ನೇ ಎದುರು ಬಂದು ನಿಲ್ಲುತ್ತಿದ್ದ. ಮೊದಲ ಬಾರಿ ಚಂದನ ಪುರುಷನೊಬ್ಬನ ಒರಟು ದನಿ, ಒರಟು ಮಾತು, ಕೋಪದ ನೋಟವನ್ನು ನೋಡಿದ್ದಳು. ಯೋಚಿಸುತ್ತಲೇ ಸಮಯ ಸರಿದಂತೆ ನಿದಿರೆಗೆ ಜಾರಿದಳು. ಪದ್ಮ ಅವರು ಬೆಳಿಗ್ಗೆ ಐದು ಗಂಟೆಗೆ ಎಚ್ಚರಿಸಿದವರು ಅವಳ ತಂದೆ ಬಂದಿರುವ ವಿಷಯ ತಿಳಿಸಿ ಸ್ನಾನಕ್ಕೆ ಹೋಗುವಂತೆ ಹೇಳಿದ್ದರು. ದೊಡ್ಡಮ್ಮ ಕೊಡಿಸಿದ ಆರೆಂಜ್ ಕಲರ್ ಚೂಡಿದಾರ್ ಹಾಕಿಕೊಂಡು ಸಿದ್ಧವಾದಳು. ರಾಜು ಅವರು ಕೃಷ್ಣ ಅವರೊಂದಿಗೆ ಮಾತನಾಡುತ್ತಾ ಕುಳಿತಿದ್ದರು. ತಂದೆಯನ್ನು ನೋಡುತ್ತಿದ್ದಂತೆ ಚಂದನ ಓಡಿ ಬಂದಿದ್ದಳು. ಮಗಳನ್ನು ನೋಡುತ್ತಿದ್ದಂತೆ ಕೃಷ್ಣ ಅವರು ವರ್ಷಗಳೇ ಬಿಟ್ಟು ಇದ್ದೇವೇನೋ ಎನ್ನುವಂತೆ ತಲೆ ನೇವರಿಸಿ ನೋಟದಲ್ಲೇ ತಮ್ಮ ಪ್ರೀತಿ ತೋರಿದರು. ಇನ್ನು ಹೊರಡೋಣ್ವಾ, ಸಮಯವಾಯಿತು ಎನ್ನುತ್ತಲೇ ಮಿತ್ರ ಹಾಗೂ ಆದ್ರಿ ಕಣ್ಣುಗಳು ತುಂಬಿದವು. ಚಂದನ ದೊಡ್ಡಮ್ಮ ದೊಡ್ಡಪ್ಪನ ಕಾಲಿಗೆ ನಮಸ್ಕರಿಸಿದಳು. ರಾಜು ಅವರು ನೀನಿದ್ದಷ್ಟು ದಿನ ಮನೆ ತುಂಬಿದಂತೆ ಇತ್ತು. ಮನೆಯಲ್ಲಿ ನೀನು ಓಡಾಡಿಕೊಂಡಿದ್ದರೆ ಏನೋ ಸಮಾಧಾನ ಎಂದು ಹೇಳಿ ಮುಂದಿನ ರಜೆಗೆ ತಾವೇ ಬಂದು ಕರೆದು ತರುವುದಾಗಿ ತಿಳಿಸಿದರು. ಎಲ್ಲರೂ ಕಣ್ತುಂಬಿ ಚಂದನಳನ್ನು ಬೀಳ್ಕೊಟ್ಟಿದ್ದರು. ಬೆಳಿಗ್ಗೆ ಎದ್ದ ಗೌತಮ್ಗೆ ಹೊರಗೆ ಹೋಗಬೇಕು ಎನಿಸಲಿಲ್ಲ. ನೆನಪಿನಲ್ಲಿ ನಿನ್ನೆಯ ದೃಶ್ಯವೇ ಮೂಡಿತು. ಚಂದನ ಗೇಟ್ ಒಳಗೆ ಬಂದಾಗಲೇ ಗೌತಮ್ ನೋಡಿದ. ಹಸಿರು ಬಣ್ಣದ ಲಂಗ ದಾವಣಿಯಲ್ಲಿ ತನ್ನ ತೋಟಕ್ಕೆ ಬಂದ ವನದೇವತೆ ಎನಿಸಿಬಿಟ್ಟಿತ್ತು ಒಂದು ಕ್ಷಣ. ಗಾಳಿ ಸ್ವಲ್ಪ ಜಾಸ್ತಿ ಇದ್ದುದರಿಂದ ಹಾರುತ್ತಿದ್ದ ಮುಂಗುರುಳನ್ನು ಹಿಡಿದಿಡುತ್ತಾ ಹೂಗಳ ಕಡೆ ಹೂವಿನಷ್ಟೇ ಸುಂದರವಾದ ನಗು ಬೀರಿ ನೋಡುತ್ತಾ ನಿಂತವಳನ್ನು ಎವೆಯಿಕ್ಕದೆ ಅವಳನ್ನೇ ನೋಡುತ್ತಿದ್ದ. ನಂತರ ವಾಸ್ತವಕ್ಕೆ ಬಂದಾಗ ಇವಳಿಂದನೇ ಈ ಪ್ರಾಬ್ಲಮ್ ಎಲ್ಲ ಎಂದು ಕೋಪದಲ್ಲಿ ಬೈದಿದ್ದ. ಚಂದನಳ ಬೆದರಿದ ಮುಖ, ನಡುಗುತ್ತಿದ್ದ ಕೈಗಳು, ಕಣ್ಣೀರು ತುಂಬಿದ ಕಣ್ಣುಗಳನ್ನು ನೋಡುತ್ತಲೇ ಮುಂದೆ ಆಡಬೇಕಾದ ಒರಟು ಮಾತುಗಳನ್ನು ತಡೆ ಹಿಡಿದಿದ್ದ. ಅಷ್ಟರಲ್ಲಿ ಚಂದನ ಅಳುತ್ತಾ ಓಡಿ ಹೋಗಿದ್ದಳು. ಕ್ಷಣ ಅವಳ ಕಣ್ಣೀರು, ದುಃಖಭರಿತ ಮುಖ ನೋಡಿ ವಿಚಿತ್ರವಾಗಿ ಸಂತೋಷಪಟ್ಟಿದ್ದ. ಒಂದೇ ಒಂದು ಕ್ಷಣ ಅವಳ ಮನಸ್ಸಿಗೆ ನೋವು ಮಾಡಿದೆನಲ್ಲ ಅನಿಸದೇ ಇರಲಿಲ್ಲ.
ಅದರ ಹಿಂದೆಯೇ ತಾನು ಮಾಡಿದ್ದೇ ಸರಿ ಎಂದು ಸಮರ್ಥಿಸಿಕೊಂಡಿದ್ದ ಮನಸ್ಸಿಗೆ. ಬೆಳಿಗ್ಗೆ ಗೌತಮ್ ಸೂರ್ಯ ನಮಸ್ಕಾರಕ್ಕೆ ಬಂದಾಗ ತುಳಸಿ ಗಿಡಕ್ಕೆ ಇನ್ನೂ ಪೂಜೆಯಾಗಿರಲಿಲ್ಲ. ಅವನು ನಿನ್ನೆಯ ಘಟನೆಯನ್ನು ನೆನಪಿಸಿಕೊಂಡು ಒಳಗೆ ನಡೆದಿದ್ದ. ಮಹೇಂದ್ರ ಅವರು ಅವನ ಜೊತೆ ಮಾತನಾಡುವುದನ್ನೇ ನಿಲ್ಲಿಸಿದ್ದರು. ರೆಡಿಯಾಗಿ ಡೈನಿಂಗ್ ಟೇಬಲಿಗೆ ಬಂದಾಗ ಬಿಸಿ ಬಿಸಿ ಇಡ್ಲಿ, ಚಟ್ನಿ, ಸಾಂಬಾರ್ ರೆಡಿಯಾಗಿತ್ತು. ಗೌತಮ್ ತಾನೇ ಬಡಿಸಿಕೊಂಡು ತಿಂದು ತಾತನಿಗೆ ಹೋಗಿ ಬರುತ್ತೇನೆಂದು ತಿಳಿಸಿ ಕನ್ಸ್ಟ್ರಕ್ಷನ್ ನಡೆಯುತ್ತಿದ್ದ ಸ್ಥಳಕ್ಕೆ ಹೊರಟ. ಹೊರಗೆ ಬರುವಾಗ ಅವನಿಗೆ ತಿಳಿಯುವ ಮುಂಚೆಯೇ ಅವನ ಕಣ್ಣುಗಳು ತುಳಸಿ ಗಿಡದ ಕಡೆ ತಿರುಗಿದವು. ಅಂದು ಪೂಜೆ ಮಾಡಿದ ಯಾವ ಸೂಚನೆಗಳೂ ಇರಲಿಲ್ಲ. ಆ ದಿನವೆಲ್ಲ ಏನೋ ಕಳೆದುಕೊಂಡ ಭಾವನೆ. ಪದೇ ಪದೇ ಚಂದನ ನೆನಪಾಗುತ್ತಿದ್ದಳು. ಚಂದನ ಮರಳುವಾಡಿಗೆ ಬಂದು ನಾಲ್ಕು ದಿನ ಕಳೆದರೂ ಮೊದಲಿನ ಲವಲವಿಕೆ ಮೂಡಲಿಲ್ಲ. ಮನೆಯಲ್ಲಿ ನಂದನ್ಗೆ ಮದುವೆ ಮಾಡುವ ಸಲುವಾಗಿ ಹೆಣ್ಣನ್ನು ನೋಡತೊಡಗಿದರು. ಮಗಳನ್ನು ಗಮನಿಸಿದವರು ಅವರನ್ನೆಲ್ಲ ತುಂಬ ಹಚ್ಚಿಕೊಂಡು ಬಿಟ್ಟಿದ್ದಳು ಎನಿಸುತ್ತದೆ, ಬಿಟ್ಟು ಬಂದಿರುವುದಕ್ಕೆ ಬೇಜಾರಾಗಿದ್ದಾಳೆ ಎಂದು ತಿಳಿದಿದ್ದರು. ಎಲ್ಲರೆದುರಿಗೆ ಆದಷ್ಟು ನಗುನಗುತ್ತಾ ಚೆನ್ನಾಗೇ ಇರುತ್ತಿದ್ದಳು. ಆದರೆ ಒಂಟಿಯಾಗಿದ್ದಾಗಲೆಲ್ಲ ಗೌತಮ್ ನೆನಪಾಗುತ್ತಿದ್ದ. ಅವರು ಯಾರು, ಯಾಕೆ ನನ್ನ ಮೇಲೆ ಕೋಪ ಮಾಡಿಕೊಂಡರು, ನಾನೇನು ತಪ್ಪು ಮಾಡಿದೆ ಎಂದು ಪದೇ ಪದೇ ನೆನಪಿಸಿಕೊಂಡು ಕೂತು ಬಿಡುತ್ತಿದ್ದಳು. ಗೌತಮ್ನ ಮುಖದ ಗಡಸುತನ, ಒರಟು ಧ್ವನಿ, ಅವನು ಆರ್ಭಟಿಸಿದ ರೀತಿ ನೆನಪಾದರೆ ಸಣ್ಣಗೆ ಬೆವರುತ್ತಿದ್ದಳು. ಅದು ಎಷ್ಟರ ಮಟ್ಟಿಗೆ ಅವಳ ಮೇಲೆ ಪರಿಣಾಮ ಬೀರಿತೆಂದರೆ ಯಾರಾದರೂ ಗಂಡಸರು ಗಟ್ಟಿಯಾಗಿ ಮಾತನಾಡಿದರೆ, ಯಾರಾದರೂ ಜಗಳ ಕಾಯುತ್ತಿದ್ದರೆ ಅದು ಅವರೇನಾ ಎಂದು ತಿರುಗಿ ನೋಡುತ್ತಿದ್ದಳು. ತಾತ ಮೊಮ್ಮಗನ ಜೊತೆ ಮಾತಾಡಿ ನಾಲ್ಕು ದಿನಗಳಾಗಿತ್ತು. ಗೌತಮ್ಗೂ ಸಾಕೆನಿಸಿತು. ಅಂದು ಗೌತಮ್ ಆಫೀಸ್ನಿಂದ ಬಂದ ನಂತರ ಮಹೇಂದ್ರ ಅವರು ಅವನಿಗೆ ಹಾಲು ಕೊಟ್ಟು ಹೊರಡಲು ಹೋದಾಗ ಕೈ ಹಿಡಿದವನು ಲೋಟ ತೆಗೆದುಕೊಂಡು ಟೀಪಾಯ್ ಮೇಲಿಟ್ಟು ಅವರನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಕೈ ಹಿಡಿದೆ, ನೀವು ನನ್ನ ಜೊತೆ ಮಾತನಾಡದೆ ಹೋದರೆ ನಾನು ಯಾರ ಹತ್ರ ಮಾತಾಡಲಿ, ನನಗೆ ನಿಮ್ಮನ್ನು ಬಿಟ್ಟು ಬೇರೆ ಯಾರಿದ್ದಾರೆ ಎಂದು ಹೇಳಿ ನೆಲದಲ್ಲಿ ಕುಳಿತು ಅವರ ತೊಡೆಯ ಮೇಲೆ ತಲೆ ಇಟ್ಟ. ಮಹೇಂದ್ರರ ಕೋಪವೆಲ್ಲ ಕ್ಷಣದಲ್ಲೇ ಕರಗಿ ಹೋಗಿತ್ತು. ಮೊಮ್ಮಗನ ತಲೆ ಕೂದಲಲ್ಲಿ ಬೆರಳಾಡಿಸ್ತಾ ವಿಷಯ ತೆಗೆದವರು, ಪಾಪ ಆ ಹುಡುಗಿ ನಿನಗೇನು ಮಾಡಿತ್ತು? ನೀನು ಆಫೀಸ್ಗೆ ಹೋದ್ಮೇಲೆ ಇಲ್ಲಿಗೆ ಬರುವವಳು. ಸಂಜೆವರೆಗೂ ನನ್ನ ಹಿಂದೆ ಮುಂದೆ ಸುತ್ತುತ್ತಾ ಸಹಾಯ ಮಾಡುತ್ತಾ ಮಾತನಾಡುತ್ತಿದ್ದಳು.
ಎಷ್ಟು ಒಳ್ಳೆಯ ಹುಡುಗಿ, ತುಂಬ ಮೃದು ಸ್ವಭಾವದವಳು. ಅವಳ ಮುಖದಲ್ಲಿ ಯಾವಾಗಲೂ ನಗು ಇದ್ದೇ ಇರುತ್ತಿತ್ತು. ಅಂಥ ಹುಡುಗಿಯ ಕಣ್ಣಲ್ಲಿ ನೀರು ಬರಿಸಿದೆಯಲ್ಲ. ಅದು ಪಾಪ ಊರಿಗೆ ಹೋಗುವ ದಿನದಲ್ಲಿ. ಆ ಹುಡುಗಿ ದೊಡ್ಡಮ್ಮನ ಮನೆಗೆ ಕಾಲೇಜು ರಜೆ ಇದ್ದುದರಿಂದ ಬಂದಿದ್ದಳು. ಆದರೆ ಹೋಗುವಾಗ ತುಂಬ ಬೇಜಾರು ಮಾಡಿಕೊಂಡಳೇನೋ, ಅದಕ್ಕೆ ಸ್ವಲ್ಪ ಕೋಪ ಬಂತು. ನಿನ್ನ ಕೆಲಸ ಮುಗಿಸಿ ಬಾ, ಅಡುಗೆ ಮಾಡಿರುತ್ತೇನೆ ಎಂದು ಹೇಳಿ ಹೊರ ನಡೆದಿದ್ದರು. ಗೌತಮ್ ತನ್ನ ವಿದ್ಯಾಭ್ಯಾಸ ಮುಗಿಸಿ ಬಂದ ಮೇಲೆ ಅಡಿಗೆಗೆ ಯಾರನ್ನಾದರೂ ಕೆಲಸಕ್ಕೆ ತೆಗೆದುಕೊಳ್ಳುವಂತೆ ಎಷ್ಟೇ ಬಲವಂತ ಮಾಡಿದರೂ ಅವರು ಒಪ್ಪಿರಲಿಲ್ಲ. ಅವರದ್ದೇ ಆದ ಕಾರಣ ಇತ್ತು. ಗೌತಮ್ ಏನೆಂದು ಯೋಚಿಸದಾಗಿದ್ದ. ಕಾರಣ ಮೂರು. ಒಂದು, ಆ ಹುಡುಗಿ ಊರಿಗೆ ಹೋಗಿದ್ದಾಳೆ, ಇಲ್ಲಿ ಇಲ್ಲ ಎನ್ನುವುದು. ಎರಡು, ಅವಳು ಬೆಳಿಗ್ಗೆಯಿಂದ ಸಂಜೆವರೆಗೆ ತನ್ನ ಮನೆಯಲ್ಲೇ ಇರುತ್ತಿದ್ದಳು. ಅಂದರೆ ನನ್ನ ಮನೆಯ ಪ್ರತಿಯೊಂದು ವಸ್ತುವಿಗೂ ಅವಳ ಪರಿಚಯವಿದೆ. ಮೂರು, ಅವಳು ಮತ್ತೆ ಇಲ್ಲಿಗೆ ಬರುವಳೋ ಇಲ್ಲವೋ ಎಂಬ ಜಿಜ್ಞಾಸೆಯಲ್ಲೇ ಬಿದ್ದ. ಕೊನೆಗೆ ನಾನ್ಯಾಕೆ ಅವಳು ಬರುವುದನ್ನು ಕಾಯಬೇಕೆಂದುಕೊಂಡು ಮಧ್ಯಾಹ್ನ ವೆಟರ್ನರಿ ಡಾಕ್ಟರ್ ವಾಸುದೇವ್ ಫೋನ್ ಮಾಡಿ ಜಾನಿ ಹುಷಾರಾಗಿದೆ ಎಂದು ಬಂದು ಕರೆದುಕೊಂಡು ಹೋಗುವಂತೆ ತಿಳಿಸಿದರು. ತಕ್ಷಣ ಗೌತಮ್ ಜಾನಿಯನ್ನು ಕರೆತರಲು ಹೊರಟ. ಜಾನಿ ಬಂದು ಮನೆ ಸೇರಿತ್ತು. ಗೌತಮ್ ದಿನಚರಿ ಶುರು ಆಗುತ್ತಿದ್ದುದು ಚಂದನ ನೆನಪಿನಿಂದಲೇ. ಮುಗಿಯುತ್ತಿದ್ದುದು ಅವಳನ್ನು ಒಂದಷ್ಟು ಬೈದುಕೊಂಡು ಅವಳ ನೆನಪಿನಿಂದಲೇ. ದಿನಗಳು ಬೇಗ ಬೇಗ ಉರುಳಿ ಹೋಗುತ್ತಿದ್ದವು. ಅಂದು ಚಂದನ ಪರೀಕ್ಷೆಯ ಕಡೆಯ ದಿನವಾಗಿತ್ತು. ಮನೆಗೆ ಬಂದ ಚಂದನ ಹೇಗಾದರೂ ಮಾಡಿ ಅಜ್ಜಿಯನ್ನು ಒಪ್ಪಿಸಿ ಈ ಸಲ ಅಲ್ಲಿಗೆ ಕರೆದುಕೊಂಡು ಹೋಗಬೇಕೆಂದು ಕೊಂಡಳು. ಆದರೆ ಕೃಷ್ಣ ಅವರು ಒಪ್ಪಲಿಲ್ಲ. ಇನ್ನೂ ಅವರು ಪೂರ್ತಿಯಾಗಿ ಹುಷಾರಾಗಿಲ್ಲ, ಎರಡು ತಿಂಗಳಿಗೆ ಯಾವುದಾದರೂ ಕೋರ್ಸ್ ಇದ್ದರೆ ಸೇರಿಕೋ ಎನ್ನುತ್ತಿದ್ದಂತೆ ಯಾವ ಕೋರ್ಸ್, ಏನದು ಎನ್ನುತ್ತಾ ರಾಜು ಅವರು ಒಳಗೆ ಬಂದಿದ್ದರು. ದೊಡ್ಡಪ್ಪ ಎನ್ನುತ್ತಾ ಬಂದವಳು ಎಲ್ಲರನ್ನು ವಿಚಾರಿಸಿಕೊಂಡಿದ್ದಳು. ಕೃಷ್ಣ ಅವರು ಕೂಡ ಅವರ ಪ್ರಯಾಣದ ಬಗ್ಗೆ ವಿಚಾರಿಸಿದ್ದರು. ರಾಜು ಅವರು ತಾವು ಇಲ್ಲೇ ಏನೋ ಕೆಲಸದ ನಿಮಿತ್ತ ಬಂದಿರುವುದೆಂದು ಹೇಳಿ ಎಲ್ಲರೂ ಚೆನ್ನಾಗಿದ್ದಾರೆ, ಹೇಗೋ ರಜೆ ಬಂದಿದೆ, ನಿನ್ನನ್ನು ಕರೆದುಕೊಂಡು ಬರುವಂತೆ ಹೇಳಿದ್ದಾರೆ. ಈ ಕೆಲಸಕ್ಕೆ ಬೇರೆ ಯಾರನ್ನು ಕಳಿಸದೆ ನಾನೇ ಬಂದೆ, ಕಾರಣ ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗೋಣ ಎಂದು ಎಂದು ಹೇಳಿದಾಗ ಕೃಷ್ಣ ಅವರು ವಿಮಲಾ ಅವರ ಕಡೆಗೆ ನೋಡಿದರು.
ಅವರಿಗೆ ಎರಡು ತಿಂಗಳು ಕಳಿಸುವುದು ಇಷ್ಟವೆನಿಸಲಿಲ್ಲ. ಆದರೆ ಚಂದನಳ ಮುಖದಲ್ಲಿದ್ದ ನಗು ನೋಡಿ ಮಗಳ ಸಂತೋಷಕ್ಕೆ ಏನೂ ಹೇಳದೆ ಒಪ್ಪಿಕೊಂಡಿದ್ದರು. ಕೋಲೂರುತ್ತಾ ಬಂದ ಹೊನ್ನಮ್ಮನವರು ಮುಂದೆ ಮದುವೆಯಾಗಿ ಗಂಡನ ಮನೆಗೆ ಹೋಗುವವಳು. ಗಂಡನ ಮನೆಯವರು ಹೀಗೆಲ್ಲ ಕಳಿಸುವರೆ ನಾಲ್ಕು ದಿನ ಇದ್ದು ಬರಲಿ ಎಂದು ಕೇಳಿದಾಗ ಎಲ್ಲರೂ ಒಪ್ಪಿದರು. ಚಂದನ ತನ್ನ ದೊಡ್ಡಪ್ಪನ ಜೊತೆ ಚಿಕ್ಕಮಗಳೂರಿಗೆ ಹೊರಟಿದ್ದಳು. ಆದರೆ ಯಾವುದೇ ಕಾರಣಕ್ಕೂ ಬೈದಿದ್ದ ವ್ಯಕ್ತಿಯ ಕಣ್ಣಿಗೆ ಬೀಳಬಾರ್ದು ಎಂದುಕೊಂಡಳು. ಅಂದು ಸಂಜೆ ಐದು ಗಂಟೆಗೆಲ್ಲ ಚಂದನ ವೆಂಕಟಾದ್ರಿಯಲ್ಲಿದ್ದಳು. ಮಿತ್ರ ಪದ್ಮ ಮನೆಯಲ್ಲಿಯೇ ಇದ್ದರು. ಚಂದನಳನ್ನು ನೋಡುತ್ತಿದ್ದಂತೆ ತಮ್ಮ ಸ್ವಂತ ಮಗಳು ಎಲ್ಲಿಯಾದರೂ ತುಂಬ ದಿನ ಹೋಗಿ ವಾಪಸ್ ಬಂದಾಗ ಎಷ್ಟು ಸಂತೋಷ ಪಡುತ್ತಿದ್ದರೋ ಈಗಲೂ ಅಷ್ಟೇ ಸಂತೋಷವಾಗಿತ್ತು. ಹತ್ತಿರ ಬಂದು ತಲೆ ನೇವರಿಸಿ, ನೀನು ಹೋದ ಮೇಲೆ ನಿನ್ನ ಬಿಟ್ಟಿರುವುದು ಕಷ್ಟವಾಯಿತು ಎಂದಾಗ ಏನು ಹೇಳಬೇಕೋ ತಿಳಿಯದೆ ನಗು ಮೂಡಿಸಿದಳು. ಮಿತ್ರ ಕೂಡ ಸ್ವಂತ ತಂಗಿ ಎನ್ನುವಂತಹ ಭಾವನೆ ವಾಪಸ್ ಬಂದಿದ್ದಕ್ಕೆ ಅವಳನ್ನು ಅಪ್ಪಿ ತನ್ನ ಸಂತೋಷ ವ್ಯಕ್ತಪಡಿಸಿದಳು. ಅಂದು ಬೆಳಿಗ್ಗೆ ಗೌತಮ್ ಸೂರ್ಯ ನಮಸ್ಕಾರಕ್ಕೆ ಹೊರಗೆ ಬಂದಾಗ ಅವನ ಮುಖದಲ್ಲಿ ಆಶ್ಚರ್ಯ ಇತ್ತು. ಕಾರಣ ಎದುರಿಗೆ ಚಂದನ ತುಳಸಿ ಪೂಜೆ ಮಾಡುತ್ತಿದ್ದಳು. ಕೇಸರಿ ಬಣ್ಣದ ಚೂಡಿದಾರ್ ಧರಿಸಿದ್ದಳು. ಆ ಬಣ್ಣ ಅವಳಿಗೆ ತುಂಬ ಚೆನ್ನಾಗಿ ಒಪ್ಪುತ್ತಿತ್ತು. ಹಾಗೇ ಈಗ ಸ್ವಲ್ಪ ಮೊದಲಿಗಿಂತ ಎತ್ತರ ಮತ್ತಷ್ಟು ಚಂದಾಗಿ ಕಾಣುತ್ತಿದ್ದಳವಳು. ಹಾಗೆಯೇ ನೋಡುತ್ತಾ ನಿಂತ ಅಂತರ್ಯದ ಮಾತಿಗೆ ಕಿವಿ ಕೊಡದೆ ಎಚ್ಚೆತ್ತು ಒಳಗೆ ನಡೆದಿದ್ದ. ಹಾಲಿಗೆ ಬಂದ ರಾಜು ಅವರಿಗೆ ಇದ್ದ ವಾತಾವರಣ ಸಂತಸ ತಂದಿತ್ತು. ಬಂದ ಚಂದನಳನ್ನು ನೋಡಿ, ನೀನು ಮನೆಯಲ್ಲಿ ಇದ್ದರೆ ಒಂದು ರೀತಿ ಸಮಾಧಾನ, ಮನೆ ದೇವಸ್ಥಾನದ ರೀತಿ ಎನಿಸುತ್ತದೆ. ದೇವರು ನಿನ್ನ ಚೆನ್ನಾಗೇ ಇಟ್ಟಿರಲಿ ಎಂದು ಹೇಳಿ ವಾಕಿಂಗಿಗೆ ಹೊರಟಿದ್ದರು. ಮನೆಯೊಳಗೆ ಬಂದ ಗೌತಮ್ ಮನಸ್ಸು ಹೇಳತೀರದ ಭಾವನೆಯಿಂದ ತುಂಬಿತ್ತು. ಕಣ್ಣು ಮುಚ್ಚಿ ಸೋಫಾ ಮೇಲೆ ಕುಳಿತ. ಮೊದಲು ಸ್ವಲ್ಪ ಮಸುಕಾಗಿದ್ದ ಚಂದನಳ ಮುಖ ಈಗ ಕಣ್ಣು ಮುಚ್ಚಿದರೆ ಸ್ಪಷ್ಟವಾಗಿ ಮೂಡುತ್ತಿತ್ತು. ಸ್ಟುಪಿಡ್, ಮತ್ತೆ ಯಾಕೆ ಬಂದಳು? ಆಗ ಮೂಡಿದ ಅನಿಸಿಕೆ. ಕಾಲೇಜ್ ರಜೆ ಇರ್ಬೋದು, ಇಲ್ಲೇ ಇರ್ತಾಳೆಯೋ? ಇವಳ ಆಲೋಚನೆ ನಮಗ್ಯಾಕೆ ಎನ್ನುತ್ತಲೇ ಆಫೀಸ್ಗೆ ಹೋಗಲು ತಯಾರಿ ನಡೆಸಿದ್ದ. ಅಂದು ಪದ್ಮಾ ಅವರು ಅಬಲಾಶ್ರಮಕ್ಕೆ ಹೋಗುವ ಕಾರ್ಯಕ್ರಮವಿತ್ತು. ಅವರನ್ನು ಬೀಳ್ಕೊಡಲು ಚಂದನ ಗೇಟಿನವರೆಗೆ ಬಂದಿದ್ದಳು. ಅವರು ಅತ್ತ ಹೋಗುತ್ತಲೇ ಚಂದನ ಎಂಬ ಕರೆ ಕೇಳಿ ಇತ್ತ ತಿರುಗಿದಳು. ಅಲ್ಲಿ ನಿಂತಿದ್ದ ಮಹೇಂದ್ರ ಅವರನ್ನು ನೋಡುತ್ತಿದ್ದಂತೆ ಅಂದಿನ ಘಟನೆ ನೆನಪಾಗಿ ಅವಳ ಕಣ್ಣಲ್ಲಿ ನೀರು ತುಂಬಿತು.
ಹತ್ತಿರ ಬಂದವರು, ಚೆನ್ನಾಗಿದ್ದೀಯಾ ಮಗು, ಯಾವಾಗ ಬಂದೆ, ನನ್ನನ್ನು ನೋಡಲು ಬರಲೇ ಇಲ್ಲ ಎಂದು ಆಕ್ಷೇಪಿಸಿದರು. ಹಾಗೆ ಚಂದನಳನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೊರಟರು. ಚಂದನ ಹೆದರಿಕೆಯಿಂದ ಅವರ ಕಡೆ ನೋಡಿದಾಗ ಅರ್ಥ ಮಾಡಿಕೊಂಡವರು ಅವನು ನನ್ನ ಮೊಮ್ಮಗನೆಂದು. ಈಗ ಅವನು ಆಫೀಸ್ಗೆ ಹೋಗಿದ್ದಾನೆ, ಬರುವುದು ಇನ್ನು ಸಂಜೆಯೇ ಎಂದು ತಿಳಿಸಿದರು. ಚಂದನಳಿಗೆ ರೆಕ್ಕೆ ಮೂಡಿದಂತಾಗಿತ್ತು. ಗೌತಮ್ನ ಭಯವಿರಲಿಲ್ಲ. ತೋಟದಲ್ಲೆಲ್ಲ ಸುತ್ತಾಡಿ ಮನದನಿಯೇ ಹೂಗಳನ್ನು ನೋಡಿದಳು. ಮಹೇಂದ್ರ ಅವರು ಸಂಜೆವರೆಗೂ ಅವಳ ಜೊತೆ ತಾವು ಹೋಗುವ ಆಶ್ರಮ ಅದು ಇದು ಎಂದು ಮಾತನಾಡುತ್ತಾ ಕುಳಿತರು. ತಮ್ಮ ಕಾಲೇಜಿನ ಆ ಕಾಲದ ಕೆಲವು ಜೋಕುಗಳನ್ನು ಹೇಳಿ ಅವಳನ್ನು ನಗಿಸಿದರು. ಸಂಜೆಯಾಗುತ್ತಿದ್ದಂತೆ ಚಂದನಿಗೆ ಗೌತಮ್ನ ನೆನಪಾಗಿತ್ತು. ತಕ್ಷಣ ಗಾಬರಿಯಿಂದ ಎದ್ದವಳು ನಾಳೆ ಬರುತ್ತೇನೆಂದು ತಿಳಿಸಿ ಹೊರಟು ಹೋದಳು. ಅಂದು ಗೌತಮ್ ಸಂಜೆ ಐದುವರೆಗೆಲ್ಲ ಮನೆಗೆ ಬಂದಿದ್ದವನು ತಾತ ಕೊಟ್ಟ ತಿಂಡಿ ತಿಂದು ಬೇಸರವೆನಿಸಿ ತೋಟದೊಳಗೆ ಬಂದಿದ್ದ. ಮೊದಲಿನಿಂದಲೂ ತೋಟದೊಳಗೆ ಓಡಾಡುವಾಗ ಬರಿಗಾಲಿನಲ್ಲಿ ಓಡಾಡುವ ಅಭ್ಯಾಸ. ಹಾಗೆ ಓಡಾಡುತ್ತಾ ಬೆಟ್ಟದ ತಾವರೆ ಗಿಡದ ಬಳಿ ಬಂದು ನಿಂತವನ ಕಾಲಿಗೇನೋ ಚುಚ್ಚಿದಂತಾಗಿ ಬಾಗಿ ಕೈಗೆತ್ತಿಕೊಂಡಿದ್ದ. ಮೂರು ಗೆಜ್ಜೆಗಳನ್ನು ಸೇರಿಸಿ ಹಿಡಿದಿದ್ದ ಬೆಳ್ಳಿಯ ಕೊಂಡಿ. ಇನ್ನು ಸ್ವಲ್ಪ ಮುಂದೆ ನೋಡಿದಾಗ ಅಲ್ಲಲ್ಲಿ ಮುದ್ದಾದ ಪಾದದ ಅಚ್ಚಿತ್ತು. ಹೆಜ್ಜೆಯ ಗುರುತುಗಳ ನೋಡುತ್ತಲೇ ಆ ಹುಡುಗಿಯದು ಎಂದು ಅರಿವಾಗಿತ್ತು. ಆ ಹುಡುಗಿ ಈ ದಿನ ಕೂಡ ಇಲ್ಲಿ ಬಂದು ಓಡಾಡಿದಾಳೆ ಎಂದುಕೊಂಡು ಹೆಜ್ಜೆಯ ಕಡೆ ನೋಡಿದ. ಅದನ್ನು ಅಳಿಸಬೇಕು ಎನಿಸಿತು. ಆದರೆ ಮುಂದಾಗಲಿಲ್ಲ. ಪಕ್ಕದಲ್ಲೇ ತನ್ನ ಹೆಜ್ಜೆಯ ಗುರುತು ಮೂಡಿತ್ತು. ಅಳಿಸಿ ಹಾಕಬೇಕು ಎನಿಸಲಿಲ್ಲ. ಒಂದು ಕ್ಷಣ ಹಾಗೆ ನೋಡಿ ಯಾಕೋ ಅಲ್ಲಿ ಇರಲು ಮನಸ್ಸು ಬಾರದೆ ಮನೆಯತ್ತ ನಡೆದಿದ್ದ. ರಾತ್ರಿ ಊಟ ಮಾಡುವಾಗ ಮಹೇಂದ್ರ ಅವರು ಜಾನಿಯನ್ನು ನೆಮೆ ನೆನಪಿಸಿಕೊಂಡು ಇಂದು ಹುಷಾರಾಗಿದೆಯಾ ಎಂದು ಕೇಳಿದರು. ಎರಡು ದಿನದ ಹಿಂದೆ ಆರೋಗ್ಯ ಕೆಟ್ಟು ವೆಟರ್ನರಿ ಆಸ್ಪತ್ರೆಗೆ ಸೇರಿಸಿದರು. ಗೌತಮ್ ಇನ್ನು ಸ್ವಲ್ಪ ದಿನದಲ್ಲಿ ಹುಷಾರಾಗುತ್ತದೆ ಎಂದು ಹೇಳಿದ್ದಾರೆ ಎಂದವನು ಮಲಗಲು ತನ್ನ ರೂಮಿನ ಕಡೆ ಹೊರಟ.
ಜೇಬಿನಲ್ಲಿದ್ದ ಗೆಜ್ಜೆಯನ್ನು ಕೈಗೆ ತೆಗೆದುಕೊಂಡವನು ಬಿಸಾಕುವ ಮನಸ್ಸಿನಿಂದ ಕಿಟಕಿಯತ್ತ ನೋಡಿದ. ನಂತರ ಕಬೋರ್ಡ್ ಕಡೆ ನಡೆದಿದ್ದ. ಹೀಗೆ ದಿನಗಳು ಯಾವ ಏರುಪೇರುಗಳಿಲ್ಲದೆ ಕಳೆದು ಹೋಗುತ್ತಿದ್ದವು. ಪ್ರತಿದಿನ ಪೂಜೆಯ ಸಮಯ ಚಂದನಳನ್ನು ನೋಡುತ್ತಿದ್ದ. ಒಂದೊಂದು ದಿನ ಒಂದೊಂದು ರೀತಿ ಕಾಣಿಸುತ್ತಿದ್ದಳು. ಯಾವ ಚೆಲುವಿಗೂ ಹೋಲಿಸಲಾಗದಾಗಿದ್ದ ಗೌತಮ್ನ ದಿನಚರಿಯಲ್ಲಿ ಇದು ಒಂದು ಮುಖ್ಯವಾಗಿ ಹೋಗಿತ್ತು. ಇತ್ತ ಚಂದನ ಕೂಡ ಪ್ರತಿದಿನ ಗೌತಮ್ ಇಲ್ಲದ ಸಮಯದಲ್ಲಿ ದೀಪಾಂಜಲಿಗೆ ಬಂದು ಹೋಗುತ್ತಿದ್ದಳು. ಅಂದು ಶುಕ್ರವಾರ. ದೇವರ ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿದಳು. ಪೂಜೆ ಮುಗಿದು ಎಲ್ಲರೂ ಹೊರಟ ನಂತರ ಚಂದನ ಒಂದು ಡಬ್ಬಿಗೆ ಸಜ್ಜಿಗೆಯನ್ನು ತುಂಬಿಕೊಂಡು ದೀಪಾಂಜಲಿ ಕಡೆ ಹೊರಟಳು. ಮಹೇಂದ್ರರು ಡೈನಿಂಗ್ ಟೇಬಲ್ ಹತ್ತಿರ ಕುಳಿತು ಮಧ್ಯಾಹ್ನದ ಅಡುಗೆಗೆ ತರಕಾರಿ ಹೆಚ್ಚುತ್ತಿದ್ದರು. ಅಂಕಲ್ ಎಂದು ಕೂಗುತ್ತಾ ಬಂದವಳನ್ನು ಅವಳ ಕೈಯಲ್ಲಿದ್ದ ಡಬ್ಬಿ ನೋಡಿ ಮುಗುಳ್ನಕ್ಕರು. ಏನೋ ಸ್ಪೆಷಲ್ ತಿಂಡಿ ಬಂದಿರುವ ಹಾಗಿದೆ. ಚಂದನ ಡಬ್ಬಿಯನ್ನು ಕೊಡುತ್ತಾ, ನಾನೇ ಮಾಡಿದ್ದು, ತಿಂದು ಹೇಗಿದೆ ಎಂದು ಹೇಳಿ ಎನ್ನುತ್ತಾ ಡೈನಿಂಗ್ ಟೇಬಲ್ನ ಮಧ್ಯದ ಕುರ್ಚಿಯಲ್ಲಿ ಕುಳಿತಳು. ಮಹೇಂದ್ರರು ಒಳಗೆ ಹೋಗಿ ಒಂದು ಪ್ಲೇಟಿನಲ್ಲಿ ಚಿಪ್ಸ್ ಬಿಸ್ಕಿಟ್ ತಂದಿದ್ದರು. ಇಬ್ಬರು ಅಲ್ಲೇ ಮಾತಿನ ಜೊತೆ ತಿನ್ನುತ್ತಾ ಕುಳಿತಿದ್ದರು. ಅವರು ಹೇಳಿದ ಹಾಸ್ಯದ ಸನ್ನಿವೇಶಕ್ಕೆ ಚಂದನ ಜೋರಾಗಿ ನಗುತ್ತಿದ್ದಳು. ಅಷ್ಟರೊಳಗಾಗಲೇ ಗೌತಮ್ ಒಳಗೆ ಬಂದಿದ್ದ. ಅವನನ್ನು ನೋಡುತ್ತಿದ್ದಂತೆ ಚಂದನಳ ನಗು ಮಾಯವಾಗಿ ಹೋಗಿತ್ತು. ಆ ಜಾಗದಲ್ಲಿ ಭಯ ಗಾಬರಿ ಮೂಡಿತ್ತು. ಅವನಿಗೆ ಈ ಮೊದಲು ಹೇಳಿದ್ದ ಮಹೇಂದ್ರರ ಮಾತುಗಳು ನೆನಪಾಗಿತ್ತು. ನನಗೆ ಬೇಕಾದವರು ನನ್ನ ಆತ್ಮೀಯರು ಈ ಮನೆಗೆ ಬರುವ ಹಾಗಿಲ್ಲ ಅಂದರೆ ಏನರ್ಥ? ಆ ಹುಡುಗಿ ಬಂದಾಗ ನೀನು ಏನು ಅನ್ಬಾರ್ದು ಅವಳನ್ನು ಎಂದದು ನೆನಪಾಗಿ ಸಾಲದಕ್ಕೆ ಮೊದಲ ಬಾರಿ ಹತ್ತಿರದಿಂದ ಮೊದಲ ಸಲ ಎನ್ನುವಂತೆ ನೋಡಿದ್ದ. ಹೇಳತೀರದ ಭಾವಗಳ ಮೇಳ ಗೌತಮ್ನನ್ನು ನೋಡುತ್ತಿದ್ದಂತೆಯೇ ಮಹೇಂದ್ರರು ಅವನನ್ನು ಹತ್ತಿರಕ್ಕೆ ಕರೆದು ಪರಿಚಯಿಸಿದರು. ಈ ಹುಡುಗಿಯ ಹೆಸರು ಚಂದನ ಎಂದು. ಪಕ್ಕದ ಮನೆಗೆ ಬಂದಿದ್ದಾಳೆ. ಇವನು ನನ್ನ ಮೊಮ್ಮಗ ಗೌತಮ್ ವರ್ಮ ಎಂದು ಪರಿಚಯಿಸಿದರು. ನಗಲು ಪ್ರಯತ್ನಪಟ್ಟು ಚಂದನ ಸೋತಳು. ಗೌತಮ್ ಮಾತ್ರ ಏನೂ ಹೇಳದೆ ಒಮ್ಮೆ ತೀಕ್ಷ್ಣವಾಗಿ ನೋಡಿ ತನ್ನ ರೂಮಿನ ಕಡೆ ನಡೆದಿದ್ದ. ಬಾಯಿಬಿಟ್ಟು ಏನು ಹೇಳದಿದ್ದರೂ ಅವನ ಆ ನೋಟ ಅದೇ ಕೆಲಸ ಮಾಡಿತ್ತು. ಚಂದನ ನಿಂತಿದ್ದಲ್ಲೇ ಸಣ್ಣಗೆ ಬೆವತಿದ್ದಳು.
ಎಂದೂ ಗೌತಮ್ ಹೆಣ್ಣನ್ನು ಯಾವ ಭಾವನೆಯಿಂದಲೂ ನೋಡಿರಲಿಲ್ಲ. ತನಗೆ ಭಾವನೆಯೇ ಇಲ್ಲ ಹೆಣ್ಣುಗಳ ವಿಷಯದಲ್ಲಿ ಎಂದುಕೊಂಡಿದ್ದ. ಆದರೆ ಅದು ಚಂದನಳನ್ನು ನೋಡಿದ ಮೇಲೆ ಬದಲಾಗಿತ್ತು. ಅದರಲ್ಲೂ ಇಂದು ಇಷ್ಟು ಹತ್ತಿರದಿಂದ ನೋಡಿದ್ದ. ಲಿಂಬೆಹಣ್ಣಿನ ಬಣ್ಣದ ಚೂಡಿದಾರ್ನಲ್ಲಿ ಮುದ್ದಾಗಿ ಕಾಣುತ್ತಿದ್ದಳು ಗೌತಮ್ಗೆ ಅವಳು. ತಾನು ಬಂದಾಗ ನಗುತ್ತಿದ್ದ ನಗುವನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ಆದರೆ ಮನದಲ್ಲಿ ಅದೆಷ್ಟು ಧೈರ್ಯ ಈ ಹುಡುಗಿಗೆ, ಅಂದು ನಾನು ಅಷ್ಟು ಬೈದರೂ ಮನೆಗೆ ಬಂದಿದ್ದಾಳೆ. ಕೆಲ ಸಮಯ ಅವಳ ಗುಂಗಲ್ಲೇ ಇದ್ದರೂ ತನ್ನ ಮನದ ಸಂಘರ್ಷಗಳನ್ನು ಮೆಟ್ಟಿ ನಿಲ್ಲುವುದರಲ್ಲಿ ಸಫಲವಾದ. ಅದಕ್ಕೆ ಕಾರಣ ತನ್ನ ಕಣ್ಣಾರೆ ಕಂಡ ತನ್ನ ತಂದೆಯ ಜೀವನ. ಇತ್ತೀಚೆಗೆ ಚಂದನ ಹಾಗೂ ಗೌತಮ್ ಎದುರು ಬದುರು ಭೇಟಿಯಾಗುತ್ತಲೇ ಇದ್ದರು. ಆದರೆ ಗೌತಮ್ನನ್ನು ನೋಡುತ್ತಿದ್ದಂತೆ ಚಂದನ ತಲೆ ತಗ್ಗಿಸಿ ಬಿಡುತ್ತಿದ್ದಳು. ಅದರಿಂದ ಗೌತಮ್ಗೆ ಚಂದನದ ಮನದ ಭಾವನೆಗಳು ಅರ್ಥವಾಗುತ್ತಿರಲಿಲ್ಲ. ಆದರೆ ಅವನಿಗೆ ಅರ್ಥವಾದ ವಿಷಯವೆಂದರೆ ಅವಳನ್ನು ಮರೆಯಬೇಕೆಂದಷ್ಟು ಹೆಚ್ಚಾಗಿ ಕಾಡುತ್ತಿದ್ದರಿಂದ ಮನಸ್ಸಿನ ಅಸಮಾಧಾನ ಹೆಚ್ಚಾಗಿ ಅವಳ ಮೇಲೆ ಕೋಪ, ಅಸಹನೆ ದಿನ ದಿನಕ್ಕೂ ಹೆಚ್ಚಾಗುತ್ತಿತ್ತು. ಅದಕ್ಕೆ ಗೌತಮ್ ಕಂಡುಕೊಂಡ ಪರಿಹಾರವೆಂದರೆ ಚಂದನಳನ್ನು ಸಮಾಧಾನವಾಗಿ ಸ್ವೀಕರಿಸುವುದು. ಮರೆಯುವುದಕ್ಕೆ ಕಷ್ಟಪಟ್ಟು ಒದ್ದಾಡುವುದಕ್ಕಿಂತ ನೆನಪು ಬಂದರೆ ಬರಲಿ, ಅದೇ ನೆನಪಿನಲ್ಲಿ ಕೆಲಸ ಮಾಡುವುದು ಅಭ್ಯಾಸ ಮಾಡಿಕೊಳ್ಳುತ್ತಿದ್ದ. ಎದುರಿಗೆ ಸಿಕ್ಕಿದಾಗ, ಅವಳನ್ನು ನೋಡಿದಾಗ ಅರಿವಿಲ್ಲದೆ ಮೂಡುವ ಎಂತಹುದೋ ಭಾವಗಳಿಗೆ ಸಮಾಧಾನಕ್ಕೆ ಒಮ್ಮೊಮ್ಮೆ ಸಹಕರಿಸುತ್ತಿದ್ದ. ಅಂದು ದೊಡ್ಡಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದ ಚಂದನ ಮನೆಗೆ ಬಂದ ನಂತರ ಮಹೇಂದ್ರರನ್ನು ನೋಡಲು ಬಂದಾಗ ಮಧ್ಯಾಹ್ನ ಎರಡು ಗಂಟೆಯಾಗಿತ್ತು. ಕೈಯಲ್ಲಿ ದೇವಿಯ ಪ್ರಸಾದ ಹಿಡಿದು ಬಂದಿದ್ದಳು. ಅಂದು ಅವರು ತುಂಬ ಬೇಸರದಲ್ಲೇ ಇದ್ದರು. ಕಾರಣ ಹೇಳಬೇಕು ಅನಿಸಿದರೆ ಕೇಳಿ ಅಂಕಲ್ ಎಂದಾಗ ಏನೋ ನೆನಪಾದವರಂತೆ ನಿಂಗೆ ಸಂಗೀತ ಬರುತ್ತದೆ ಎಂದು ಹೇಳಿದ್ದೆ ಅಲ್ವೇ, ನನಗೋಸ್ಕರ ಯಾವುದಾದರೂ ಹಾಡು ಹೇಳು ಎಂದು ಕೇಳಿದ್ದರು. ಮೊದಲು ಸಂಕೋಚವಾದರೂ ತನ್ನ ತಾತನಂತಿರುವ ಅವರ ಎದುರಿಗೆ ಹಾಡಿದರೇನು ಎಂದು ಶಿವನನ್ನು ಸ್ಮರಿಸುವ ಒಂದು ಹಾಡನ್ನು ಹಾಡಿದ್ದಳು. ಅವಳ ಸ್ವರ ಇಂಪಾಗಿದ್ದುದರಿಂದ ಕೇಳುಗರಲ್ಲಿ ತನ್ಮಯತೆ ತರಿಸುತ್ತಿತ್ತು. ಮಹೇಂದ್ರರು ಮತ್ತೊಂದು ದೇವರ ನಾಮ ಹಾಡಲು ಒತ್ತಾಯಿಸಿದಾಗ ಪೂಜಿಸಲೆಂದೇ ಹೂಗಳ ತಂದೆ ಹಾಡನ್ನು ಇಂಪಾಗಿ ಹೇಳತೊಡಗಿದಳು.
ಆದರೆ ಹಿಂದೆ ಐದು ಹೆಜ್ಜೆ ಅಂತರದಲ್ಲಿ ಗೌತಮ್ ಬಂದು ನಿಂತದ್ದು ಚಂದನಳಿಗೆ ಹಾಗೂ ಮಹೇಂದ್ರರಿಗೆ ಗೊತ್ತಾಗಲಿಲ್ಲ. ಚಂದನ ಅವಳ ಪಾಡಿಗೆ ಅವಳು ಹಾಡುತ್ತಿದ್ದಳು. ನಾನಿನ್ನ ಪಾದದ ಧೂಳಾದರೂ ಚೆನ್ನ ಸ್ವೀಕರಿಸು ನನ್ನ ಸ್ವಾಮಿ ತೆರೆಯೋ ಬಾಗಿಲನು. ಅಷ್ಟಕ್ಕೆ ಮಹೇಂದ್ರರ ನಗುಮುಖ ನೋಡಿ ಹಾಡುವುದನ್ನು ನಿಲ್ಲಿಸಿ ಅವರ ಕಣ್ಣೋಟದ ಕಡೆ ತಿರುಗಿ ನೋಡಿದಳು. ಅಲ್ಲಿ ಗೌತಮ್ ಕೈಕಟ್ಟಿ ನಿಂತಿದ್ದ. ಅವನನ್ನು ನೋಡುತ್ತಿದ್ದಂತೆ ಚಂದನ ಮನೆಗೆ ಹೋಗಲು ಎದ್ದು ನಿಂತಿದ್ದಳು. ಆದರೆ ಅವನ ಕಂಚಿನ ಗಡಸು ಕಂಠ ಅವಳನ್ನು ತಡೆದು ನಿಲ್ಲಿಸಿತ್ತು. ನಾನು ಬಂದ ಕೆಲಸ ಮುಗೀತು, ಹೊರಡ್ತೀನಿ ಎಂದು ಹೇಳಿ ಡೈನಿಂಗ್ ಟೇಬಲ್ ಮೇಲೆ ಬೆಳಿಗ್ಗೆ ಮರೆತು ಹೋಗಿದ್ದ ಫೈಲ್ ತೆಗೆದುಕೊಂಡು ಬಿರಬಿರನೆ ಹೊರಟು ಹೋದ. ಆದರೆ ಮತ್ತೆ ಹಾಡಲು ಎಷ್ಟೇ ಪ್ರಯತ್ನಪಟ್ಟರೂ ಚಂದನಳಿಗೆ ಆಗಲಿಲ್ಲ. ಅವನ ನೋಟವೇ ಕಣ್ಣು ಮುಂದೆ ಬಂದು ನಿಲ್ಲುತ್ತಿತ್ತು. ಕಾರಿನಲ್ಲಿ ಕುಳಿತಿದ್ದರೂ ಗೌತಮ್ ಮನಸ್ಸೆಲ್ಲ ಮನೆಯಲ್ಲೇ ಇತ್ತು. ಅವಳ ಇಂಪಾದ ಸ್ವರಕ್ಕೆ ಮಾರು ಹೋಗಿದ್ದ. ಮೊದಲಿನಿಂದಲೂ ಸಂಗೀತದಲ್ಲಿ ಹೇಳಿಕೊಳ್ಳುವಂತಹ ಆಸಕ್ತಿ ಇರಲಿಲ್ಲ. ಆದರೆ ಇಂದು ಚಂದನ ಹಾಡಿದ್ದ ನಾನಿನ್ನ ಪಾದದ ಧೂಳಾದರೂ ಚೆನ್ನ ಸ್ವೀಕರಿಸು ನನ್ನ ಸ್ವಾಮಿ ತೆರೆಯೋ ಬಾಗಿಲನು ಎಂಬ ಸಾಲುಗಳು ನೆನಪಾಗಿ ವಿಚಿತ್ರವಾದ ಅನುಭೂತಿಯನ್ನು ಪಡೆಯುತ್ತಿದ್ದ. ಮನಕ್ಕೆ ಛೀಮಾರಿ ಹಾಕಿ ತನ್ನ ಕೆಲಸದಲ್ಲಿ ತೊಡಗಿದ್ದ. ಇನ್ನು ಚಂದನ ರಜೆ ಕೇವಲ ಒಂದು ವಾರವಿತ್ತು. ಅಕ್ಕ ತಂಗಿಯರಿಬ್ಬರು ಚಂದನಳನ್ನು ರಜೆಯಲ್ಲಿ ಒಂದಷ್ಟು ಸುತ್ತಮುತ್ತಲ ಪ್ರವಾಸ ಸ್ಥಳಗಳಲ್ಲಿ ಸುತ್ತಾಡಿಸಿದರು. ಚಂದನ ಹಿಂದಿನ ದಿನ ಮಹೇಂದ್ರ ಅವರಿಗೆ ಜ್ವರ ಇದ್ದದ್ದು ನೆನಪಾಗಿ ನೋಡಿ ಬರಲು ದೀಪಾಂಜಲಿಗೆ ಹೊರಟಳು. ಕಾರು ಇಲ್ಲದ ಕಾರಣ ಗೌತಮ್ ಇಲ್ಲವೆಂದೇ ಭಾವಿಸಿ ಒಳ ನಡೆದಿದ್ದಳು. ಆದರೆ ಅವಳ ಎಣಿಕೆ ತಪ್ಪಾಗಿತ್ತು. ಗೌತಮ್ ಅಲ್ಲೇ ಗಿಡಗಳಿಗೆ ಪೈಪಿನಿಂದ ನೀರು ಹಾಯಿಸುತ್ತಿದ್ದ. ಇವಳನ್ನು ನೋಡುತ್ತಲೇ ಮುಖ ಕೆಂಪಗಾಗಿತ್ತು. ನನ್ನ ಡಿಸಿಪ್ಲಿನ್ ಹಾಳಾಗಲು ಇವಳೇ ಕಾರಣ ಎಂದು ಮನೆಯಲ್ಲಿ ತಾತ ಇಲ್ಲದ ಕಾರಣ ಏನೋ ಒಂದು ನಾನೇ ಹೇಳಿ ಕಳಿಸಬೇಕು ಎನ್ನುತ್ತಾ ಪೈಪನ್ನು ಅತ್ತ ಹಾಕಿ ಅವಳ ಕಡೆ ಬಂದಿದ್ದ. ಅವನನ್ನು ಹಾಗೆ ನೋಡುತ್ತಲೇ ಅವಳ ಪಾದದಲ್ಲಿ ಸಣ್ಣನೆ ಕಂಪನ ಶುರುವಾಗಿತ್ತು.
ಅಷ್ಟರಲ್ಲಿ ಹಿಂದಿನ ದಿನದ ಸಂಜೆಯೇ ಮನೆಗೆ ಬಂದಿದ್ದ ಜಾನಿ ಹೊಸಬಳಾದ ಚಂದನಳನ್ನು ನೋಡುತ್ತಿದ್ದಂತೆ ತಾನಿದ್ದಲ್ಲಿಂದಲೇ ಜೋರಾಗಿ ಬೊಗಳುತ್ತಾ ಚಂದನಳ ಕಡೆ ಓಡಿ ಬರತೊಡಗಿತು. ಸಿಂಹದಂತೆ ಇದ್ದ ನಾಯಿಯನ್ನು ನೋಡುತ್ತಿದ್ದಂತೆ ಅವಳಿಗೆ ಜೀವ ಹೋದದಂತೆನಿಸಿತು. ಅಷ್ಟರಲ್ಲಿ ಸನಿಹ ಬಂದಿದ್ದ ಗೌತಮ್ನ ಭಯದಿಂದ ಕಿರಿಚಿಕೊಂಡು ತಬ್ಬಿಬಿಟ್ಟಿದ್ದಳು. ಒಂದು ಕ್ಷಣ ಬೆಚ್ಚಿದ ಪರಿಸ್ಥಿತಿಯ ಅರಿವಾದಾಗ ಗೌತಮ್ ಜಾನಿಯನ್ನು ಸುಮ್ಮನಿರುವಂತೆ ಕಣ್ಣಲ್ಲೇ ಗದರಿಸಿದ. ಅವನಿಗೆ ಇದು ಅನಿರೀಕ್ಷಿತವಾಗಿತ್ತು. ಅವನಲ್ಲಿ ಹೇಳಲಾಗದ ಅವ್ಯಕ್ತ ಕಂಪನ. ಅವನ ಒರಟುತನಕ್ಕೂ ಮೀರಿದ ಭಾವನೆ. ಕಥೆ ಮುಂದುವರಿಯುತ್ತದೆ.